ವಿಷಯಾಸಕ್ತರಿಗೆಲ್ಲ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಶ್ರೀ ಗುರುರಾಯರನ್ನು ಎಲ್ಲರೂ ಕೂಡ ಕಲಿಯುಗದ ಕಲ್ಪತರು, ಕಲ್ಪವೃಕ್ಷ, ಕಾಮಧೇನು ಎನ್ನುವುದಾಗಿ ಹೇಳ್ತಾರೆ. ಕಲ್ಪವೃಕ್ಷ ಏನು ಅಂತ ಕೇಳಿದರೆ ಅದು ಒಂದು ಜಾಗದಲ್ಲಿ ನಿಂತುಕೊಂಡು ಕೇಳಿದ್ದನ್ನೆಲ್ಲ ಕೊಡುವಂಥದ್ದು. ಕಾಮಧೇನು ಹಸು, ಎಲ್ಲ ಕಡೆ ಓಡಾಡಿಕೊಂಡು ಕೇಳಿದ್ದನ್ನು ಕೊಡುವಂಥದ್ದು, ಕೇಳಿದ್ದನ್ನೆಲ್ಲ ಕೊಡುವಂಥದ್ದು. ಹಾಗೆ ಶ್ರೀ ಗುರುರಾಯರು ಸಕಲ ಪ್ರದಾತರು. ಆದರೆ ಅವರನ್ನು ಕಲ್ಪವೃಕ್ಷ, ಕಾಮಧೇನು ಎರಡೂ ಕೂಡ ಯಾಕೆ ಜನರು ಅವರನ್ನು ಆ ರೀತಿಯಲ್ಲಿ ಭಜಿಸ್ತಾರೆ ಅಂತ ಕೇಳಿದರೆ, ಭಕ್ತರು ಮಂತ್ರಾಲಯದಲ್ಲಿ ಬಂದು ರಾಯರನ್ನು ಕೇಳಿಕೊಂಡಾಗ ರಾಯರು ಕಲ್ಪವೃಕ್ಷವಾಗಿ ಅಲ್ಲಿ ನೆಲೆಸಿ ಅವರನ್ನು ಹರಸ್ತಾರೆ. ಅದೇ ಭಕ್ತರು ತಮ್ಮ ಮನೆಯಲ್ಲಿದ್ದುಕೊಂಡು ಅಥವಾ ಎಲ್ಲೇ ಇದ್ದುಕೊಂಡು ರಾಯರಿದ್ದಾರೆ ಎನ್ನುವ ನಂಬಿಕೆಯಲ್ಲಿ ಪೂಜಿಸಿ ಅವರನ್ನು ಸ್ಮರಿಸಿಕೊಂಡು ಕೇಳಿದ್ದನ್ನೆಲ್ಲ ಕೊಡುವಂತಹ ಕಾಮಧೇನು, ಭಕ್ತರು ಎಲ್ಲಿದ್ದಾರೆ ಅಲ್ಲಿಗೆ ಬಂದು ಅವರನ್ನು ಹರಸುವಂತಹ ಕಾಮಧೇನು ನಮ್ಮ ಗುರುರಾಯರು.